Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಸ್, ಇವತ್ತಿನ ವ್ಲಾಗ್ನ ನಾನು ಮಧ್ಯಾಹ್ನದಿಂದ ಶುರು ಮಾಡ್ತಾ ಇದ್ದೀನಿ. ಆ್ಯಂಡ್ ನಿನ್ನೆ ವ್ಲಾಗಲ್ಲೇ ಹೇಳಬೇಕಿತ್ತು ನಾನು, ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಹೇಳೇ ಇಲ್ಲ. ನಾನು ಹಾಸ್ಪಿಟಲ್ಗೆ ಹೋಗೋ ಗಡಿಬಿಡಿನಲ್ಲಿ, ಖುಷಿನಲ್ಲಿ ಮರ್ತೆ ಅಂತಲೇ ಹೇಳ್ಬೋದು. ಸಾರಿ, ನೀನು ಹೇಳೋಕ್ಕಾಗಲಿಲ್ಲ. So happy Sankranti to all my family. ಎಲ್ಲರೂ ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ ಆ್ಯಂಡ್ ಖುಷಿ ಖುಷಿಯಾಗಿರಿ. ಈ ವರ್ಷ ಎಲ್ಲರ ಬಾಳಲ್ಲೂ ಹ್ಯಾಪಿನ ತರಲಿ. ಯಾರ್ಯಾರು ಏನೇನು ಅಂದ್ಕೊಂಡಿದ್ದೀರಾ ಎಲ್ಲ ನೆರವೇರಲಿ ಅಂತ ದೇವರಲ್ಲಿ ಕೇಳ್ಕೊಳ್ತೀನಿ. ಸೊ ನಾನು ಅವಾಗಲೇ ವ್ಲಾಗ್ನ ಮಾಡೋಣ ಅಂದ್ಕೊಂಡೆ. ಯಾಕೋ ನನಗೆ ಒಂದು ಸ್ವಲ್ಪ ಶೀನ್ ಆಗ್ತಾಯಿತ್ತು ಬೆಳಗ್ಗೆಯಿಂದ. ನನಗೆ ಬೇರೆ ಭಯ ಶುರುವಾಯಿತು. ಸೊ ಹೆಲ್ತ್ನ ಇವಾಗ ಕರೆಕ್ಟಾಗಿ ಇಟ್ಕೋಬೇಕು ನಾನು. ಒಂದು ಸ್ವಲ್ಪ ವೇರಿಯೇಷನ್ ಆಯಿತು ಅಂದರೂ ಡೆಲಿವರಿನ ಮಾಡಲ್ಲ. ನನಗೆ ಶೀನ್ ಬೇರೆ ಬರ್ತಾಯಿದೆ. ಎರಡೆರಡು ಸಲ ಸ್ನಾನ ಮಾಡಿಬಿಟ್ಟೆ ನಿನ್ನೆ ಆ ಪ್ರಮೋಷನ್ ವೀಡಿಯೋಗೆ ಅಂದ್ಬಿಟ್ಟು. ಒಂದು ಸಲ ಮಾಡಿದೆ, ಮಾರ್ನಿಂಗ್ ಒಂದು ಸಲ ಮಾಡಿದ್ನಲ್ಲ, ನನಗೆ ಅದು ಸ್ವಲ್ಪ ತಲೆ ಇಟ್ಕೊಂಡಂಗೆ ಆಗ್ಬಿಟ್ಟಿತ್ತು. ಅದಕ್ಕೆ ಪ್ರಮೋದ್ ಅವರು, ನೀನು ತಲೆಗೆ ಸ್ನಾನ ಮಾಡಲೇಬೇಡಮ್ಮ, ಮೈ ತೊಳ್ಕೊ ಅಷ್ಟೇ ಸಾಕು, ಏನು ನಾವೇನು ಹಬ್ಬ ಮಾಡ್ತಾಯಿಲ್ವಲ್ಲ ಗ್ರ್ಯಾಂಡಾಗಿ, ಸೊ ಸಾಕು ಅಂತ ಅಂದರು. ಅದಕ್ಕೆ ಎಷ್ಟು ಮೈ ತೊಳ್ಕೊಂಡು ಫ್ರೆಶ್ ಅಪ್ ಆಗಿ ರೆಡಿಯಾಗಿದ್ದೀನಿ. ಅಪ್ಪುನು ಸ್ನಾನ ಮಾಡಿದ್ದಾನೆ. ನಿನ್ನೆ ಪ್ರಮೋಷನ್ ಮಾಡಿದ್ನಲ್ಲ, ಅದೇ ಶಾಂಪೂನಲ್ಲೇ ನನಗೆ ಮಾಡಿಸ್ಬೇಕು ಅಂದ್ಬಿಟ್ಟು ಅದರಲ್ಲೇ ಶಾಂಪೂನಲ್ಲಿ ಮಾಡಿಸ್ಕೊಂಡಿದ್ದಾನೆ. ಅದು ಫ್ಲೇವರ್ ತುಂಬ ಚೆನ್ನಾಗಿದೆ ಗೈಸ್, ಸ್ಮೆಲ್ ತುಂಬ ಚೆನ್ನಾಗಿದೆ ಮತ್ತು ಕಂಡೀಷನರ್ ಕೂಡ ತುಂಬ ಚೆನ್ನಾಗಿದೆ. ಹೇರ್ಗೆ ಹಾಕಿದ್ರೆ ಫುಲ್ ಸಿಲ್ಕಿ ಅಲ್ಲ ಪಮ್ಮಿ ಅದು? ನೀನು ಯೂಸ್ ಮಾಡ್ದಾ? ಫುಲ್ಲು ಸಿಲ್ಕಿ ಸಿಲ್ಕಿ ಥರ ಫೀಲ್ ಆಗ್ತಾಯಿತ್ತು ನಿನ್ನೆ ನಾನು ವಾಶ್ ಮಾಡಿದ್ನಲ್ಲ ಅವಾಗ. ನಮ್ಮ ಮಮ್ಮಿ ಕಾಲ್ ಮಾಡಿದರು. ನಾನು ಸ್ವಲ್ಪ ಬೇರೆ ಕಾಲಲ್ಲಿ ಬ್ಯುಸಿ ಆಗಿಬಿಟ್ಟಿದ್ದೆ, ಸೊ ರಿಸೀವ್ ಮಾಡಲೇ ಇಲ್ಲ ನಮ್ಮ ಮಮ್ಮಿದು. ಆಮೇಲೆ ರಿಸೀವ್ ಮಾಡಿದೆ. ನಾವು ಬರ್ತಾಯಿದ್ದೀವಿ. ಮಟನ್ ಚೀಟಿ ಹಾಕ್ತಾರೆ ಸಂಕ್ರಾಂತಿ ದಿನ. ಯಾರು ನಾನ್ ವೆಜ್ ಮಾಡ್ತಿರೋ ಇಲ್ವೋ ಗೊತ್ತಿಲ್ಲ. ನಮ್ಮ ಡ್ಯಾಡಿ ಊರಲ್ಲಿ ನಾನ್ ವೆಜ್ನ ಮಾಡ್ತಾರೆ. ಅದರಿಂದ ಚೀಟಿ ಹಾಕ್ಕೊಂಡಿರ್ತಾರೆ ಅವರು. ಒಂದಿಷ್ಟು ಸಾವಿರ ಕೊಟ್ಬಿಟ್ಟು ಚೀಟಿ ಹಾಕ್ಕೊಂಡಿರ್ತಾರೆ. ಅವರೆಲ್ಲ ಸೇರಿ ಮರಿನ ತಂದು ಕಟ್ ಮಾಡಿ ಹಂಚ್ಕೋತಾರೆ. 1.75 ಕೆಜಿ ಏನೋ ಮಟನ್ ಬಂದಿದೆ. ಸೊ ಅದಕ್ಕೆ ಹದ ಮಾಡ್ಕೊಳ್ಳಿ, ಬಂದ ತಕ್ಷಣ ಒಗ್ಗರಣೆ ಹಾಕ್ಕೊಳಕ್ಕೆ ಸರಿ ಹೋಗುತ್ತೆ ಅಂದರು. ಅವರು ಆನ್ the way ಬರ್ತಾ ಇದ್ದಾರೆ. ಅಪ್ಪು ಕಾಲ್ ಮಾಡಿದ್ದ ಮತ್ತೆ ಮಮ್ಮಿಗೆ. ಮಮ್ಮಿ ರಿಸೀವ್ ಮಾಡಲಿಲ್ಲ. May be on the way ಇದ್ದಾರೆ, ಅದಕ್ಕೆ ರಿಸೀವ್ ಮಾಡಿಲ್ಲ ಅಂದ್ಬಿಟ್ಟು ಸುಮ್ಮನಾದ್ವಿ. ನನಗೆ ಬೇರೆ ಹೊಟ್ಟೆ ಜಾಸ್ತಿ ಪೇಯ್ನು, ತಡೆಯೋಕ್ಕೆ ಆಗ್ತಾಯಿಲ್ಲ. ಆದ್ರೂ ತಡೀತಾ ಇದ್ದೀನಿ. ಇವತ್ತು ಒಂದಿನ ಹೆಂಗಾದ್ರೂ ಮಾಡಿ ತಡೀಲೇಬೇಕು ಅಂದ್ಬಿಟ್ಟು ಸೊ ತಡೀತಾ ಇದ್ದೀನಿ. ಪ್ರಮೋದ್ ಅವರು ನಂದೇನೋ ಇನ್ವಾಯ್ಸ್ ಕಳಿಸ್ಬೇಕಿತ್ತು. ತುಳಸಿ ಜ್ಯುವೆಲ್ಸ್ ಇವತ್ತು ಚೆಕ್ ಬರುತ್ತಲ್ಲ ನನಗೆ, ಸೊ ಅದೆಲ್ಲ ಬಂದು ನಂಗೆ ಒಂದು ಸ್ವಲ್ಪ ಯೂಸ್ ಆಗುತ್ತೆ ಡೆಲಿವರಿಗೆ ಅಂದ್ಬಿಟ್ಟು. ಆ್ಯಂಡ್ ಮತ್ತು ನಾನು ಒಂದು ಚೀಟಿಯಲ್ಲಿ ಹಾಕ್ಕೊಂಡಿದ್ದೆ. ಸೊ ಅದ್ರ ದುಡ್ಡು ಒಂದು ಸ್ವಲ್ಪ ಎತ್ತಿಟ್ಕೊಂಡಿದ್ದೀನಿ. ಇವಾಗ ಇದ್ರ ಚೆಕ್ ಹಾಕ್ತೀನಲ್ಲ, ಅದನ್ನು ನಂಗೆ ಒನ್ ಡೇ ಎಲ್ಲ ಬರುತ್ತೆ. ನಮ್ಮ ಮಮ್ಮಿದು ಹೋಗು ಮತ್ತೆ ಹೋಗ್ತಾರಂತೆ, ಮತ್ತೆ ಬರ್ತಾರೆ.
ನಾಳೆ ಅವ್ರ ಕೈಲಿ ಕೊಟ್ಟು ಕಳಿಸ್ಬಿಟ್ರೆ ಅವರು ಚೆಕ್ ಹಾಕ್ಕೊಳ್ತಾರೆ. ಸೊ ನಂಗೆ ಒನ್ ಡೇಲೆಲ್ಲ ರಿಸೀವ್ ಆಗುತ್ತೆ. ಮತ್ತು ನಾನು ಪ್ರಮೋಷನ್ದೆಲ್ಲ ಮಾಡಿದ್ನಲ್ಲ, ಅದೊಂದಿಷ್ಟೆಲ್ಲ ಅಮೌಂಟ್ ಬಂದರೆ ನನಗೂ ಕರೆಕ್ಟಾಗಿ ಡೆಲಿವರಿಗೆ ಅಮೌಂಟ್ ಆಗುತ್ತೆ ಅಂದ್ಬಿಟ್ಟು ಸೊ ಬೇಗ ಬೇಗ ಎಲ್ಲ ಮಾಡ್ತಾಯಿದ್ವಿ. ಅವ್ರು ಇವಾಗ ಜಸ್ಟ್ ಇನ್ವಾಯ್ಸ್ ಕಳಿಸ್ತಮ್ಮ, ಇನ್ವಾಯ್ಸ್ ಕಳಿಸಿದ್ದಾರೆ. ನಮ್ಮ ಮಮ್ಮಿ ಚೆಕ್ ಲೀಫ್ ತರ್ತಾ ಇದ್ದಾರೆ. ಎಲ್ಲ ಬರೆದ್ಬಿಟ್ಟು ಇವತ್ತು ನಾಳೆ ಅವ್ರ ಕೈಲಿ ಕೊಟ್ಟು ಕಳಿಸ್ಲೇಬೇಕು ನನಗೆ, ಇಲ್ಲಾಂದ್ರೆ ಆಗಲ್ಲ. ಯಾಕಂದರೆ ಹತ್ರ ಒಂದೇ ಹೊಡೆದು ಡೆಲಿವರಿ, ಅದಕ್ಕೋಸ್ಕರ ಇವಾಗ ಪ್ರಮೋದ್ ಅವರು ಅದನ್ನೆಲ್ಲ ಕಳಿಸ್ಬಿಟ್ಟು ನಾನ್ ವೆಜ್ಗೆ ರೆಡಿ ಮಾಡ್ತಾ ಇದ್ದಾರೆ. ನನಗೆ ಪ್ರಮೋದ್ ಅವ್ರು ಮಾಡೋ ನಾನ್ ವೆಜ್ ಅಂದರೆ ತುಂಬ ಇಷ್ಟ. ಸೊ ಲಾಸ್ಟ್ ಡೇ ನಾನು ನಾನ್ ವೆಜ್ ತಿಂತಾ ಇರೋದು ಅಂತಲೇ ಹೇಳ್ಬೋದು. ತಿನ್ಕೊಂಬಿಡ್ತೀನಿ ಇವತ್ತು ಚೆನ್ನಾಗಿ. ಸರಿ, ಲಾಸ್ಟ್ ಡೇ ನಾನ್ ವೆಜ್ಜು.
ಆಮೇಲೆ ಆಫ್ಟರ್ ಡೆಲಿವರಿನೂ ತಿನ್ಬೋದು.
ಆಮೇಲೆ 1 ಮಂತ್ ನಾನು ತಿನ್ನೋಂಗಿಲ್ಲ.
ಹಾಂ.
1 ಮಂತ್ ಏನಕ್ಕೆ ತಿನ್ನೋಂಗಿಲ್ಲ ಅಂದರೆ, ಸಿ ಸೆಕ್ಷನ್ ಆಗಿರೋರು ಲೈಟ್ ವೆಯ್ಟ್ ಫುಡ್ನ ಪ್ರಿಫರ್ ಮಾಡ್ತಾರೆ ಡಾಕ್ಟರು. ಲೈಟ್ ವೆಯ್ಟ್ ಫುಡ್ ಏನಕ್ಕೆ ಅಂದರೆ ನಮಗೆ ಡೈಜೆಷನ್ ಆಗಲ್ಲ. ಸಿ ಸೆಕ್ಷನ್ ಮಾಡಿರೋದ್ರಿಂದ ಸ್ವಲ್ಪ ಡೈಜೆಷನ್ ಪವರ್ ಕಡಿಮೆ ಆಗಿರುತ್ತೆ. ಅದಕ್ಕೋಸ್ಕರ 1 ಮಂತು ತಿಳಿ ಸಾಂಬಾರು ಆ ಥರ ಲೈಟ್ ವೆಯ್ಟ್ ಫುಡ್ಡೇ ತೊಗೋಬೇಕಾಗುತ್ತೆ. 1 ಮಂತ್ ಆದಮೇಲೆ ನಾನ್ ವೆಜ್ ಎಲ್ಲ ತೊಗೋಬೋದು ಆರಾಮಾಗಿ, ಅದು ಡಾಕ್ಟರೇ ಹೇಳ್ತಾರೆ. ಸೊ ನನಗೆ ನಾನು ಹೆಲ್ಪ್ ಮಾಡ್ತೀನಿ, ಪಾಪ ಪ್ರಮೋದ್ ಅವರೊಬ್ಬರೇ ಮಾಡ್ತಾರೆ. ಸೊ ನಾನು ಹೆಲ್ಪ್ ಮಾಡ್ತೀನಿ, ಬಗ್ಗಕ್ಕಾಗಲ್ಲ, ನಿಂತ್ಕೊಂಡೇ ಒಂದು ಸ್ವಲ್ಪ ಹೆಲ್ಪ್ ಮಾಡ್ತೀನಿ.
ಬಿರಿಯಾನಿ ಮಾಡ್ಕೊ.
ನಿಮ್ಗೇನಾರು ಬೇಕಾ?
ನಾನು ಹೆಂಗೆ ಬೇಕಾದ್ರೆ ಹೇಳು, ಬಿರಿಯಾನಿ ಮಾಡ್ಕೊಡ್ತೀನಿ, ಒಂದು ಸ್ವಲ್ಪ ಸಾಂಬಾರು ಮಾಡ್ತೀನಿ.
ಬೇಯುತ್ತಾ ಬಿರಿಯಾನಿ?
ಹಾಂ, ಮಾಮೂಲಿ ಚಿಕ್ಕ ಕುಕ್ಕರಲ್ಲಿ, ಹೊಸ ಕುಕ್ಕರ್ ಇದೆಯಲ್ಲ, ಅದರಲ್ಲಿ ಕೂಗಿಸ್ಕೊಂಡ್ರೆ ಆಯ್ತು ಚಿಕ್ಕದಲ್ಲಿ. ಸ್ವಲ್ಪ ಮಸಾಲೆ.
ಮಟನ್ ಕೂಗಿಸ್ಕೊಂಡು ಮಾಡಬೇಕು.
ಹ್ಞೂ, ಹಂಗೆ ಬೇಯಲ್ಲ. ಹ್ಞೂ.
Your wish.
ನೀನು ತಿಂತೀನಿ ಅಂದರೆ ಮಾಡ್ತೀನಿ ಬಿರಿಯಾನಿ ಸ್ವಲ್ಪ.
ಸರಿಯಾಗಿ ಬಿಟ್ಟಿದ್ನ ಬೆಳ್ಳುಳ್ಳಿ?
ಅದೇ ಮಟನ್ ಇದು ಬಿರಿಯಾನಿ.
ಇಲ್ಲೂ ಇದೆ ಬೆಳ್ಳುಳ್ಳಿ.
ಹೌದಾ? ನೀನು ಬಿಡಿಸಿದ್ಯಾ ಅಂದ್ಬಿಟ್ಟು ಹಂಗೆ ಅಂದ್ಬಿಟ್ಟೆ ನಾನು.
ಏ ಇಲ್ಲ, ಇನ್ನೂ ಇದೆ.
ಈ ಬಿರಿಯಾನಿಗೆ ಹಾಕ್ಲಾ ಹೇಳು ಮಸಾಲ?
ಹ್ಞೂ,
ಒಂದು ಅರ್ಧ ಕೆಜಿ ಬಿರಿಯಾನಿ, 1 ಕೆಜಿ ಸಾಂಬಾರು.
ಮರಾಠ ಮಿಸ್ ಊಟ ಎಲ್ಲ ಕೊಡಿಸ್ತಾ ಇದೆ.
ನಾಳೆ.
ಬೇಡ.
ನಾಳೆ ತಿನ್ನೋ, ಏನಿಲ್ಲ ಅಲ್ಲಿದು.
ಚಪ್ಪಳ ಎಲ್ಲ.
ಏನೋ ಅದು? ಇದು ಅಣ್ಣ ಏನು ಫುಲ್ ದೊಡ್ಡ ಹೊಲ್ಸ್ಕೊಬಿಟ್ಟವ್ರೆ. ನಾನು ಶಾಕ್ ಆಗೋದಿದ್ದು ಯಾರು ಅಂತ ಅಣ್ಣ ನೋಡ್ಬಿಟ್ಟು. ಮಮ್ಮಿದೇನು ಕಿವಿಗೆ ಓಲೆನೇ ಹಾಕ ಬಂದಿಲ್ಲ.
ಏ, ಚುಚ್ಚುತ್ತದೆ ಅಂತ ಅಲ್ಲಿ ಹಾಕಿ. ಎಲ್ಲಿ ಇದಾಕು.
ಡ್ರೆಸ್ಸು.
ಆಯ್ತು.
ಅವನು ಕಾಯ್ತಾ ಇದ್ದ, ಆವಾಗಲೇ ಬಿಚ್ಚಕ್ಕೆ ರೆಡಿಯಾಗಿದ್ದ ಅವನು.
ಏ, ಬಟ್ಟೆ ದೇವ್ರ.
ದೇವ್ರಿಗೆ ಮುಡ್ಸ್ಬೇಕಂದೆ ಮಗನೇ, ದೇವರಿಗೆ. ಕಿವಿ ಓಲೆಗಲ್ಲಿ ಒಂಥರ ಕಾಣ್ತಿದ್ದೀರ ನೀವು.
ಏ, ಅದು ಇಟ್ಕೊಂಡ್ರೆ ಚುಚ್ಚುತ್ತದೆ.
ನಾನು ಮುಡ್ಸಿಲ್ಲ ಗಣಪತಿಗೆ.
ಹಾಕ ಇಟ್ಕೊ ಬಂದೀನಿ.
ದೇವರು ಇಲ್ಲಿ.
ಇಲ್ಲ, ಗಣಪತಿ ಇಲ್ಲೇ ಐತಲ್ಲ ಗಣಪತಿ.
ದೇವ್ರ ಮನೆಗೆ ಹೋಗಿ ಮುಟ್ಸು.
ಇಲ್ಲೇ ಗಣಪತಿ ಐತಲ್ಲ.
ಅಲ್ಲಿ ಹೋಗಿ ಮುಟ್ಸು.
ಅದು ನಿನ್ನ ಕಾಲಿಗೆ ಹಾಕೊಂಡ್ಮೇಲೆ ಬರುತ್ತೆ ಅದು.
ಮಾಡ್ದ.
ಹಂಗೇನೆ ಅದು, ಸ್ಟ್ರೆಂತ್ ಇಲ್ಲ ಅದು. ಇರು, ಬಟ್ಟೆ ಹಾಕೊಂಡ್ಮೇಲೆ ಹಾಕೋ.
ಅಪ್ಪು, ಹ್ಯಾಪಿ ಸಂಕ್ರಾಂತಿ ಅಂದ್ಬಿಟ್ಟು ಕೊಡು ಹೂವು.
ಅಮ್ಮ ಕೊಡು.
Happy Sankranti.
Thank you.
ಮುಳ್ಳು ಚುಚ್ಚುತ್ತೆ.
ನಂಗೆ ಇವತ್ತು ಬರೀ ಅಕ್ಷಿ ಶುರು ಆಗ್ಬಿಟ್ಟೈತೆ ಅಪ್ಪ, ಒಂಚೂರು ಹೆಲ್ತ್ ವೇರಿಯೇಷನ್ ಆಗಂಗಿಲ್ಲ.
ಬಿಚ್ಚಕು. ಒದ್ದೆ ಫುಲ್ಲು.
ಕಿವಿ ಇದು ಹಾಕೊಂಡ್ರೆ ಹಿಂಗ ಮುಗ್ತದೆ.
ಹ್ಞೂ, ಅಲ್ಲಿ ಕುತ್ಕೊಂಡಿರುವಾಗ ಒದ್ದೆ ಆಗುತ್ತೆ.
ಚೆನ್ನಾಗಿರೋದಿಲ್ಲ ಅಪ್ಪು. ಅದೇ.
ಈ ಕಡೆ ಬಾ, ಫುಲ್ ತೋರಿಸು. ಸೂಪರಾ? ನೋಡಿ ಐಸ್, ನಾವೇ ಹೊಸ ಬಟ್ಟೆ ತಗೊಂಡಿಲ್ಲ.
ನಿಂದು ಆಯ್ತಲ್ಲ ವಸ್ತು.
ಹ್ಞೂ, ಸ್ವೆಟ್ರು ನನ್ನದು ಅಲ್ಲಿದೆ, ತೋರಿಸ್ತೀನಿ ಆಮೇಲೆ.
ತಲೆ ಬಚ್ಕೊಂಡು ಹೂವು ಬಳೆ ಹಾಕಿಲ್ವಂಗ್ರದು.
ಅಯ್ಯೋ, ನಂಗೆ ರೆಡಿ ಆಗೈತಲ್ಲ ಪೇಯ್ನ್ ಇವತ್ತು ಸಿಕ್ಕಾಪಟ್ಟೆ.
ತಲೆ ಹಿಂಗೆ ಮುಡ್ಕೊ ಇವತ್ತು. ತಗೋ. ನೀನು ಮಲಗಿಂದ ಕಣ.
ಅಪ್ಪ, ಈ ಕಡೆ ತೆಗ್ದಾಗಂಗಿಲ್ಲ, ಈ ಕಡೆ.
ಏನಪ್ಪ, ಇಲ್ಲಿ ಎಳ್ಳು ಬೆಲ್ಲ ಇಷ್ಟೊಂದು ತಂದವರು ನಮ್ಮ ಮಮ್ಮಿ.
ಎಲ್ಲ ಅದೇ ನೋಡ್ಕೊತಾರೆ.
ತಿನ್ಬೋದು ಅಂತ ಹೇಳಿದ್ದಾರೆ, ಆದರೆ ಡಾಕ್ಟರ್ ಹೇಳಿಲ್ಲ. ಎಳ್ಳೇನು ತಿನ್ನಂಗಿಲ್ಲ, ಒಂಚೂರು ಎಳ್ಳು
ಅಮ್ಮ, ಒಂಥರ ರೆಡ್ ರೆಡ್ ಅವಲ್ಲ, ಒಂಥರ ಆಗಲ್ಲ.
ಮಟನ್ನು. ಎಸ್, ಇವತ್ತು ನಮ್ಮನೆ ಸ್ಪೆಷಲ್ ಎಲ್ಲ ಪ್ರಮೋದ್ ಅವರೇ ಮಾಡಿರೋದು. ಮಟನ್ ಬಿರಿಯಾನಿ ನನಗೆ ಅಂದ್ಬಿಟ್ಟು ಮಾಡೋಕ್ಕೋಗಿ ಅಷ್ಟೊಂದು ಮಾಡಿದ್ದಾರೆ. ರೈಸು ಮಾಡಿದರು, ಮತ್ತು ಮುದ್ದೆ ಅವ್ರು ಮಾಡಿರೋದಲ್ಲ, ನಮ್ಮ ಮಮ್ಮಿ ಮಾಡ್ತಾಯಿದ್ರು. ಸೊ ನಾನು ಮಾಡಿದ್ದೀನಿ ಅನ್ನೋ ಥರ ತೋರಿಸ್ತಾ ಇದ್ದಾರೆ. ಆಮೇಲೆ ಸಾಂಬಾರು ಮಾಡಿದರು, ರೈಸ್ಗೆ ಸಾಂಬಾರು ಮತ್ತು ಮಟನ್ ಬಿರಿಯಾನಿ. ಬಟ್ ನನಗೆ ಅದು ಒಂದು ಪೀಸ್ ತಿಂದ್ರೇ ನನಗೆ ಡೈಜೆಷನ್ ಆಗ್ತಿಲ್ಲ, ಆ ಥರ ಆಗ್ತಿದೆ. ನಮ್ಮ ಮಮ್ಮಿ ಎಲ್ಲ ಈ ಥರ ಆಗ್ತಿದ್ದಂಗೆ ಒಂದು ಕಡೆಯಿಂದ ಕ್ಲೀನ್ ಮಾಡ್ಕೊಂಬಿಡ್ತಾರೆ. ಯಾಕಂದರೆ ಅವ್ರಿಗೆ ಪಾತ್ರೆಗಳಿದ್ರೆ ಸಿಂಕಲ್ಲಿ ಆಗಲ್ಲ ನಮ್ಮ ಮಮ್ಮಿಗೆ, ಅಲ್ಲಲ್ಲೇ ತೊಳೆದು ಹಾಕ್ಬಿಡ್ಬೇಕು ಆ ರೀತಿಯವರು.
ವೆಜ್ಜಿ ಕರಿ ಕಾಕೋ ನಮ್ದು.
ಹೇಗೆ ಮಾಡಿದ್ದೀನಿ ಬಿರಿಯಾನಿ?
ಇದೆಲ್ಲ ಓಡ್ಬಿಡ್ತೀನಿ.
ಬಿರಿಯಾನಿ ಹೇಗೆ ಮಾಡಿದ್ದೀನಿ? ನಾನು ಊಟ ಎಲ್ಲ ಆದಮೇಲೆ ಮಲ್ಕೊಂಬಿಟ್ಟಿದ್ದೆ. ನನಗೆ ಸ್ವಲ್ಪ ಯಾಕೋ ಜಾಸ್ತಿನೇ ಸ್ಟಮಕ್ ಪೇಯ್ನ್ ಅಂತ ಹೇಳ್ತಿದ್ನಲ್ಲ, ಸೊ ಇವತ್ತಂತೂ ಇನ್ನೂ ಜಾಸ್ತಿನೇ ಆಗೋಯ್ತು ನನಗೆ. ಅದಕ್ಕೆ ಪ್ರಮೋದ್ ಅವರು ಸ್ವಲ್ಪ ಓಡಾಡ್ಬಿಟ್ಟು ಮಲ್ಕೊಂಬಿಡು ಅಂತ ಹೇಳಿದರು. ಸರಿ ಆಯಿತು ಅಂದ್ಬಿಟ್ಟು ಮಲಗಿದ್ದೆ. ಸಡನ್ನಾಗೆ ನೋಡಿದ್ರೆ ಸರ್ಪ್ರೈಸಾಗಿ ಶ್ವೇತಾ ಅವ್ರು ಬಂದಿದ್ದರು. ಸೊ ನಾನು ಫುಲ್ ಗಾಢ ನಿದ್ರೆಗೆ ಹೊರ್ಟೋಗಿದ್ದೆ. ಆಮೇಲೆ ಅಪ್ಪು ಬಂದು ಶ್ವೇತಾ ಬಂದಿದ್ದಾರೆ, ಬಾ ಅಮ್ಮ ಎದ್ದೇಳು ಎದ್ದೇಳು ಅಂದ್ಬಿಟ್ಟು ಎದ್ದೇಳಿಸ್ತಾ ಇದ್ದ. ಸೊ ಇದು ನನಗೋಸ್ಕರ ಶ್ವೇತಾ ಅವರು ಸರ್ಪ್ರೈಸಾಗಿ ಬಂದು ಈ ಪ್ರೆಗ್ನೆಂಟಲ್ಲಿ ಮಾಡುವಂತಹ ಶಾಸ್ತ್ರನ ಮಾಡಿದ್ದಾರೆ. ಶ್ವೇತಾ ಮತ್ತು ಅವರಮ್ಮ ಇಬ್ಬರು ಬಂದಿದ್ದರು. ತುಂಬ ಖುಷಿ ಆಯಿತು. ಆ್ಯಂಡ್ ಆಫ್ಟರ್ ಲಾಂಗ್ ಟೈಮ್ ಅಷ್ಟು ಬ್ಯುಸಿನಲ್ಲೂ ಫ್ರೀ ಮಾಡಿಕೊಂಡು ನನಗೋಸ್ಕರ ಬಂದು ನನ್ನ ನೋಡಬೇಕು ಅಂದರೆ ತುಂಬ ದಿನದಿಂದ ಹೇಳ್ತಾಯಿದ್ರು ಅವರು.
ಬಟ್ ಅವ್ರಿಗೆ ಪಾಪ ಟೈಮ್ ಸಿಗದೇ ಇರೋ ಕಾರಣದಿಂದ ಇವತ್ತು ಫ್ರೀ ಮಾಡ್ಕೊಂಡು ಹೋಗಲೇಬೇಕು ಅಂದ್ಕೊಂಡು ಬಂದಿದ್ದಾರೆ. ಸೊ ಅವಾಗ ಅವ್ರು ಹೇಳ್ತಾಯಿದ್ರು ಡೆಲಿವರಿ ಯಾವಾಗ ಅಂತ ಕೇಳಿದ್ರು. ಸೊ ಇಂಥ ದಿನ ಅಂತ ಹೇಳಿದಾಗ ನಾನು ಅಯ್ಯೋ ನೆಕ್ಸ್ಟ್ ವೀಕ್ ಬರೋಣ ಅಂದ್ಕೊಂಡ್ವಿ ನಾವು, ಅಷ್ಟ್ರಲ್ಲಿ ಡೆಲಿವರಿನೇ ಆಗಿಬಿಡ್ತಿತ್ತಾ ಅಂದ್ಕೊಂಡೆಲ್ಲ ಹೇಳ್ತಾಯಿದ್ರು ಶ್ವೇತಾ ಅವರು. ನೋಡಿದ್ರೆ ಅವ್ರ ಮನ್ಸಿಗೂ ಗೊತ್ತಾಗ್ಬಿಟ್ಟಿದೆ, ಬೇಗ ಸೆಳ್ತಾ ಬಂದ್ಬಿಟ್ಟಿದೆ, ಇಲ್ಲ ಭೂಮಿಯವ್ರಿಗೆ ಬೇಗ ಡೆಲಿವರಿ ಆಗುತ್ತೆ ಇವತ್ತೇ ಹೋಗಬೇಕು ಅಂತ ದೇವರೇ ಕಳಿಸಿದ್ದಾನೆ ಅನಿಸುತ್ತೆ. ಇಲ್ಲಾಂದರೆ ಅವ್ರಿಗೂ ಡಿಸಪಾಯಿಂಟ್ ಆಗ್ತಾಯಿತ್ತು. ಸೊ ಆಂಟಿನೂ ಅಷ್ಟೇ, ಅವ್ರ ಮನೆ ಮಗಳು ಥರನೇ ನನ್ನ ಇದುವರೆಗೂ ಟ್ರೀಟ್ ಮಾಡಿರೋದು. ಸುಮಾರು ವರ್ಷ ಆಯಿತು ನಾನು ಇವರು ಫ್ರೆಂಡ್ಸ್ ಆಗಿ. ಬಟ್ ಇಲ್ಲಿವರೆಗೂ ನಮ್ಮಿಬ್ಬರ ಮಧ್ಯೆ ಯಾವುದೇ ರೀತಿ ಭಿನ್ನಾಭಿಪ್ರಾಯ ಬಂದಿಲ್ಲ. ಸ್ವಲ್ಪ ಲಾಂಗ್ ಡಿಸ್ಟೆನ್ಸ್ ಆದ್ರೂ ನಮ್ಮಿಬ್ಬರು ಬಾಂಡಿಂಗ್ ಹಾಗೆ ಇರುತ್ತೆ. ಅದೊಂದು ನನಗೆ ತುಂಬ ಖುಷಿ. ಕೆಲವೊಂದಷ್ಟು ಜನ ಖುಷಿ ಪಡ್ತಾ ಇರ್ತಾರೆ ಶ್ವೇತಾ ಅವರು ವ್ಲಾಗಿಗೆ ಬಂದಿಲ್ಲ ಅಂದ್ಬಿಟ್ಟು. ಬಟ್ ಇವತ್ತು ಅವ್ರಿಗೆ ಆ ಖುಷಿ ಹೊಟ್ಟೋಗ್ಬಿಟ್ಟಿರುತ್ತೆ ಈ ನನ್ನ ಸೀಮಂತನ ನೋಡಿ ಅವರಿಗೆ. And thank you so much aunty. ಅವರು ತುಂಬ ಬ್ಲೆಸ್ ಮಾಡ್ತಾಯಿದ್ರು ಅಂತಲೇ ಹೇಳ್ಬೋದು. ಬೇಗ ಬಾ, ಹೆಣ್ಮಗು ಆಗಲಿ ನಿನಗೆ, ನಾನು ನಿನಗೆ ಮೊದಲು ಹೆಣ್ಮಗು ಕೊಟ್ಟು ಅಂದರೆ ಎಳ್ಬೀರು ಕೊಡ್ತಾಯಿದ್ದೀನಿ, ನೆಕ್ಸ್ಟ್ ವರ್ಷ ನೀನು ಎಳ್ಬೀರು ಅಂದ್ಕೊಂಡು ಬ್ಲೆಸ್ ಮಾಡ್ತಾಯಿದ್ರು ಪಾಪುಗೆ. ಸೊ ಖುಷಿ ಆಗ್ತಾಯಿತ್ತು ನನಗೆ. ಆ್ಯಂಡ್ ಅಜ್ಜಿ ಕಾಯ್ತಾ ಇರ್ತೀನಿ ಬಾ ನೀನು ಅಂದ್ಕೊಂಡು ಹೇಳ್ತಾಯಿದ್ರು. ಸೊ ಅಪ್ಪನೂ ಅಷ್ಟೇ ಅಜ್ಜಿ ಅಜ್ಜಿ ಅಂದ್ಕೊಂಡು ಅವ್ರ ಜೊತೆ ತುಂಬ ಚೆನ್ನಾಗಿ ಮಾತಾಡ್ತಾನೆ. ಆ್ಯಂಡ್ ಶ್ವೇತಾ ಅವ್ರ ಮನೆಗೆ ಹೋಗೋದು ಅಂದರೆ ಅಪ್ಪುಗೆ ಇಷ್ಟ, because ಸಿರಿ ಇದ್ದಾಳೆ ಅವ್ರ ಮನೆ, ಅಂದರೆ ನಾಯಿ ಇದೆ. ಆ ನಾಯಿ ಅಂದರೆ ನಮ್ಮ ಅಪ್ಪುಗೆ ತುಂಬ ಇಷ್ಟ. ನಾನು ಕನ್ಸೀವ್ ಆದಮೇಲೆ ಹೋಗೋಕ್ಕಾಗಿಲ್ಲ. ಒಂದು ಸಲ ಏನೋ ಹೋಗಿದ್ದೆ ಶ್ವೇ ಬರ್ಡೇಗೆ, ಅದಾದಮೇಲೆ ನಾನು ಹೋಗೇ ಇಲ್ಲ. So once again thank you so much ಇಬ್ರಿಗೂ. ನೋಡಿ ಹೆಂಗೆ ಬ್ಲೆಸ್ ಮಾಡ್ತಾ ಇದ್ದಾರೆ ಆಂಟಿ. ಅದು ಸರ್ಪ್ರೈಸಾಗಿ ಬಂದು ಖುಷಿ ಪಡಿಸಿ ಹೋದರು. ನನಗೆ ಕೂರಕ್ಕೂ ಆಗ್ತಾ ಇರಲಿಲ್ಲ, ನನಗೆ ಬ್ಯಾಕ್ ಪೇಯ್ನು ಮತ್ತು ಹೊಟ್ಟೆ ಕೆಳಗಡೆ ಎಲ್ಲ ನೋವು ಸಿಕ್ಕಾಪಟ್ಟೆ ಇತ್ತು. ಸೊ ಆ ನೋವನ್ನ ತೋರಿಸ್ಕೋಬಾರ್ದು ಅಂತ ನಾನು ಖುಷಿ ಖುಷಿಯಾಗೇ ಮಾಡಿಸ್ಕೊಂಡೆ ನಾನು ಅವ್ರ ಹತ್ರ ಶಾಸ್ತ್ರ ಎಲ್ಲನೂ. ಸ್ವೀಟು ತಂದಿದ್ದರು, ಬಟ್ ನಾನು ಸ್ವೀಟ್ ತಿಂತಾ ಇರಲಿಲ್ಲ, ಅವ್ರು ತಂದಿರೋದು ನಾನು ತಿನ್ನಬೇಕು ಅಂದ್ಬಿಟ್ಟು. ಸೊ ನಾನು ಶುಗರ್ ತಿಂದೇ ಇರೋಳು, ಅವ್ರು ಹೋದ್ಮೇಲೂ ಸ್ವೀಟನ್ನ ನಾನು ತಿಂದೆ. ಜಸ್ಟ್ ಕಾಫಿ ಕುಡ್ಕೊಂಡು ಹೊರ್ಟೋದ್ರು. ನಾನ್ ವೆಜ್ ಆ್ಯಕ್ಚುಲಿ ನಮ್ಮ ಮನೆ, ಬಟ್ ಊಟನೂ ಮಾಡಲಿಲ್ಲ ಅವರು. ಊಟ ಎಲ್ಲ ರೆಡಿ ಇತ್ತು, ಬೇಡ ನಾವು ಡೆಲಿವರಿ ಆದಮೇಲೆ ಬರ್ತೀವಿ ಹಾಸ್ಪಿಟಲ್ಗೆ ಅಂದ್ಬಿಟ್ಟು ಅವರು ಹೊರಡ್ತೀನಿ ಅಂದ್ಬಿಟ್ಟು ಬೇಗನೆ ಹೊರಟ್ರು. ಜಾಸ್ತಿ ಟೈಮು ಇರಲಿಲ್ಲ. ಖುಷಿ ಆಯಿತು ನನಗೇನೋ ಒಂಥರ ಇವತ್ತು ಫುಲ್ ಸರ್ಪ್ರೈಸಿಂಗ್ ಅಂತ ಅನ್ನಿಸ್ತು ಅಂತಲೇ ಹೇಳ್ಬೋದು.
ಎಸ್ ಗೈಸ್, ಶ್ವೇತಾ ಅವರು ಜಸ್ಟ್ ಇವಾಗ ಹೋದರು ನೋಡಿ. ನಾನು ಸೀಮಂತ ಆಗಲಿಲ್ಲ ಅಂದ್ರೂ ಸೀಮಂತಗಳಾಗ್ತಾನೇ ಇದೆ. ಪ್ರಮೋದ್ ಕೈಲಿ ಒಂದು ಸಲ ಹಿಂಗೆ ಮಾಡಿಸ್ಕೊಂಡೆ, ಅವರು ಬಂದು ಹಿಂಗೆ ಮಾಡಿದ್ರು. ಸೊ ಆಗಲಿಲ್ಲ ಅಂದ್ರೂ ಈ ಥರ ಆಗುತ್ತಲ್ಲ, ಅದರಲ್ಲೇ ನಮ್ಗೆ ಎಷ್ಟೋ ಖುಷಿ ಆಗುತ್ತೆ. ಸೊ ಖುಷಿ ಆಯಿತು ಶ್ವೇತಾ ಅವರೇ, ಒನ್ಸ್ ಅಗೇನ್ thank you.
Thank you.
Actually ಅವರು ಬ್ಯುಸಿ ಆಗೋಗಿದ್ರು, ತುಂಬ ದಿನದಿಂದ ಬರ್ತಾ ಅಂದರೆ ಬಂದಿರಲಿಲ್ಲ. ಅವರು ವರ್ಕಿಗೆ ಹೋಗ್ತಾ ಇದ್ರಲ್ಲ, ಆ ವರ್ಕಲ್ಲಿ ರಜಾ ಇರಲಿಲ್ಲ ಪಾಪ ಅವರಿಗೆ. ಸೊ ಅದು ಬಿಡುವು ಮಾಡಿಕೊಂಡು ಆಫೀಸ್ ಮುಗಿಸ್ಕೊಬಂದು ಸರ್ಪ್ರೈಸಾಗಿ ಬಂದಿದ್ದಾರೆ. ಅದು ಮನೇಲೇ ಇರ್ತೀನಿ ಅಂತ ಗೊತ್ತಾಗೇ ಕರೆಕ್ಟಾಗಿ ಬಂದಿದ್ದಾರೆ ಇವತ್ತು ಹಬ್ಬದ ದಿನ. ಆ್ಯಂಡ್ ಖುಷಿ ಆಯಿತು ನನಗಂತೂ. ಅದು ಗ್ರೀನ್ ಸೀರೆನೇ ಹುಡುಕಿ ಇವರು ತಂದಿದ್ದಾರೆ. ಚೆನ್ನಾಗಿ ಈ ಸಲ ಚೆನ್ನಾಗಿ ಸೀಮಂತ ಆಗ್ತಾಯಿದೆ ಅಲ್ಲ ಚಿನ್ನಿ ನನಗೆ ಲಾಸ್ಟ್ ಇಯರ್ಕಿನ್ನ ಅಲ್ವಾ?
ಎಲ್ಲ ಗ್ರೀನ್ ಗ್ರೀನ್.
ಏನಾಯ್ತು ಅಂದರೆ ಲಾಸ್ಟ್ ಟೈಮ್ ಅಪ್ಪುಕ್ಕಿಂತ.
ಲಾಸ್ಟ್ ಇಯರ್ ಅಲ್ಲ, ಲಾಸ್ಟ್ ಟೈಮ್ ಅಂತ.
ಆಮೇಲೆ ಡೆಲಿವರಿ ಆದಮೇಲೆ ಬರ್ತೀವಿ ಹಾಸ್ಪಿಟಲ್ಗೆ ಅಂದರು. ಸೊ ನಾನು ಶ್ವೇತ ಅವ್ರಿಗೆ ನಾನು ಐಫೋನ್ ನಂಬರ್ ಕೊಟ್ಬಿಡ್ತೀನಿ, ಆಮೇಲೆ ಆ ನಂಬರ್ ಸ್ವಿಚ್ ಆಫ್ ಆಗಿದ್ದರೆ ಈ ನಂಬರ್ಗೆ ಅವರು ಆಮೇಲೆ ಕಾಲ್ ಮಾಡದೇ ಇರೋಕ್ಕಾಗಲ್ಲ ಅಂದ್ಬಿಟ್ಟು ಅವ್ರ ಲೊಕೇಶನ್ ಹಾಕ್ಕೊಂಡು ಬರ್ತೀನಿ ನಾನು ಅಂತ ಹೇಳಿದ್ರು. ಸೊ ಅದಕ್ಕೆ ಆಯಿತು ಬನ್ನಿ ಅಂತಂದೆ. ಆಂಟಿನೂ ಅವರು ಬರ್ತೀನಿ ಅಂತ ಹೇಳಿದ್ದಾರೆ. ಸೊ ಎಸ್ ಗೈಸ್, ನೀನೆಲ್ಲ ಊಟ ಮಾಡಬೇಕು. ನಮ್ಮ ಮಮ್ಮಿನೂ ಕೂತಿದ್ದಾರೆ, ನಮ್ಮ ಡ್ಯಾಡಿ ಹೊಟ್ಟೆ ಹೋಗಿದ್ದಾರೆ. ಮಮ್ಮಿ ಯಾಕೆ ಕಳಿಸ್ಬಿಟ್ರೆ ಬೆಳಗ್ಗೆ ಹೋಗ್ಬೋದಿತ್ತಲ್ಲ.
ಕೋಳಿ.
ನಮ್ಮ ಮಮ್ಮಿಯ ಕೋಳಿ, ಆ ಕೋಳಿನ ಎಲ್ಲರೂ ತಿಂದಿದ್ರೆ ಸರಿ ಹೋಗೋದು. ಬಟ್ ನಾನು ಹೋಗ್ಲಿಲ್ವಲ್ಲ. ಯಾವುದು ಕೋಳಿ ಇನ್ನೆಷ್ಟಿದೆ? ಎರಡು ಕೋಳಿ ಇದೆ. ಬಟ್ ನಾನು ಇನ್ನೇನು ತಿನ್ನಂಗಿಲ್ಲ.
ತಿನ್ಕೊಬಿಟ್ರೆ ಅಷ್ಟೇ, ಮುದ್ದೋಯ್ತದೆ.
ಪಾಪ ಮಮ್ಮಿ ಕುಯ್ಯೋಣ, ಪಾಪ ಮೇಲೆ.
ಬಾಂತಿಗೆ ಅಂತ ಇಟ್ಟಿರೋದವ.
ಫುಲ್ ಕುಯ್ತು ಬಿಡ್ದ.
ನಾನೇನಾದ್ರು ವೀಕ್ಲಿ ಹೋಗ್ತಿದ್ನಲ್ಲ, ಆ ಥರ ಹೋಗ್ತಿದ್ದಿದ್ರೆ
ಬಿಡ್ದೆ.
ಸರಿ.
ಕುಯ್ತಾ ಇದ್ವಿ. ಬಟ್ ಹೋಗಿಲ್ವಲ್ಲ ಎರಡು ಕೋಳಿಗೋಸ್ಕರ. ನೋಡಿ ನಮ್ಮಪ್ಪ ಇವಾಗಲೇ ಹೋಗಂಗಾಯ್ತು. ಪಾಪ ಊಟ ಮಾಡ್ಕೊಂಡು ಹೋಗಿದ್ದಾರೆ. ಮಮ್ಮಿ ಬಾಕ್ಸ್ಗೆ ಹಾಕೊಂಡು ತೊಗೊಂಡೋಗಿ ಅಂದ್ರೂ ಕೊಟ್ಟಿಲ್ಲ.
ಏ, ನಾನು ವಾಪಸ್
ಸೊ ನಾಳೆ ನಾನು ಚೆಕ್ ಹಾಕ್ಸ್ಬೇಕಲ್ಲ, ಅದಕ್ಕೇ ಮಮ್ಮಿನ ಇರಿಸ್ಕೊಂಡಿದ್ದೀನಿ. ಮಮ್ಮಿ ನಾಳೆ ಹೋಗಿ ಚೆಕ್ ಹಾಕ್ಲೇಬೇಕು, ನೀಡ್ಫುಲ್ ನಮಗೆ. ಇವ್ನು ನೋಡಿ ಮಂಕಿ ಥರ ಆಡ್ತಾ ಇದ್ದಾನೆ ನೋಡಿ. ಅಯ್ಯೋ ನಿಜ ಹಂಗೆ ಆಡ್ತಾವನೆ ಮಮ್ಮಿ, ಮಂಕಿ ಥರನೇ.
ಎದ್ದೇಳವ, ಎದ್ದೇಳವ.
ಅವನಿಗದು ಮುದ್ದು ಜಾಸ್ತಿ ಆಗಿಬಿಟ್ಟಿದೆ, ಅದಕ್ಕೆ ಹಂಗೆ ಆಡ್ತಾ ಇದ್ದಾನೆ. ನಮ್ಮ ಮಮ್ಮಿ ಒಂದು ಹಾಫ್ ಅನ್ ಅವರ್ ಕಾಣಲಿಲ್ಲ ಅಂತ ಕಾಣಿಸ್ತೀನಿ ಅವನಿಗೆ, ಅಲ್ಲಿ ಅರ್ಥ ಮಾಡಲ್ಲ.
ಏ ಶಪು, ವಿಡಿಯೋ ಮಾಡ್ತಾ ಇಲ್ಬೇಕೆ? ಬಿಡು, ಅವ್ನು ಜಾಸ್ತಿ ತೋರಿಸ್ತೀನಿ.
ಎಸ್ ಗೈಸ್, ಇವಾಗ ತಾನೇ ಊಟ ಆಯಿತು. ನನ್ನ ಬೆಡ್ ಮೇಲಿಂದ ಎದ್ದೊಳಗೈತಲ್ಲ ಗೈಸ್, ಒಂಚೂರು ಎತ್ತಿ ಅಂದರೆ ಪ್ರಮೋದ್ ಅವರು ಕೈ ಕೊಟ್ಟರೆ ಅವರು ದಬಾಕತ್ತಾರೆ ಯಾಕ್ರಿ?
ಸುಮ್ಮನೆ.
ರೆಡಿನಾ ವಿಡಿಯೋ ಮಾಡೋಕ್ಕೆ? ಹಾಂ, ರೆಡಿ?
Ready steady go.
ಫುಲ್ಲೆಲ್ಲ ಮೆಸೇಜ್ ಮಾಡ್ತವ್ರೆ ಗೈಸ್ ನನ್ನ ಫ್ರೆಂಡ್ಸ್ ಎಲ್ಲ ಯಾವಾಗ ಅಂತ. ವೆಯ್ಟ್ ಆ್ಯಂಡ್ ವಾಚ್, ಯಾವಾಗ ಅಂತ ನಾನು ಯಾರಿಗೂ ಹೇಳಿಲ್ಲ. ಸೊ ನಮ್ಮನೆ ಜನಕ್ಕೆ ಮಾತ್ರ ಗೊತ್ತು.
ಆಡುತ್ತೆ ಬೇಗ. ಬೇಗ ಹಿಂಗೆ ಹಿಡ್ಕೊಂಡು ಆಡಿಸ್ತೀವಿ.
ಅತಿ ಬೇಗ ಟೈಮ್ನ ಎಣಿಸ್ತಾ ಇದ್ದೀವಿ ಅಂತಲೇ ಹೇಳ್ಬೋದು. ಅತಿ ಬೇಗ ಆಗುತ್ತೆ. ನಾನು ಯಾರಿಗೂ ಹೇಳಿಲ್ಲ, ಅತಿ ಕ್ಲೋಸ್ ಇರೋರಿಗೂ ನಾನು ಹೇಳಿಲ್ಲ. ನಮ್ಮ ಫ್ಯಾಮ್ಲಿಗೆ ಮಾತ್ರ ಗೊತ್ತಿರೋದು, ಇನ್ಕ್ಲೂಡಿಂಗ್ ಶ್ವೇತಾ ಆ್ಯಂಡ್ ಆಂಟಿ ಅಷ್ಟೇ ಗೊತ್ತಿರೋದು, ಇನ್ಯಾರಿಗೂ ಗೊತ್ತಿಲ್ಲ. ಅತಿ ಬೇಗ ಆಗುತ್ತೆ, ಅತಿ ಬೇಗನೆ ರಿವೀಲ್ ಮಾಡ್ತೀವಿ. ಸೊ ನನ್ನ ವಾಯ್ಸ್ ಹೋಗದೆ ಹೋದರೆ ಸಾಕು, because ನಾನು ಸ್ಟ್ರಾಂಗ್ ಆಗಿದ್ದೀನಿ, ವಾಯ್ಸ್ ಹೋಗಲ್ಲ ಅನ್ನೋದು ಕಾನ್ಫಿಡೆಂಟ್ ಇದೆ ನನಗೆ. ಅದಕ್ಕೋಸ್ಕರ ಆ್ಯಂಡ್ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆಗಿರೋ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.